ಹಾಯ್, ಎಲ್ಲರಿಗೂ ನಮಸ್ಕಾರ. Nagalamadike ANAND ಯೂಟ್ಯೂಬ್ ಚಾನಲ್. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ashok leyland ದೋಸ್ತ್ ಒಂದು ಗಾಡಿ ಸೇಲ್ಗಿದೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾವಾದರೂ ವೆಹಿಕಲ್ಸು ಸೇಲ್ಗಿದ್ರೆ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡಿ. ಯೂಟ್ಯೂಬ್ಗೆ ಅಪ್ಡೇಟ್ ಮಾಡ್ತೀನಿ, ಖಂಡಿತ ಸೇಲ್ ಆಗ್ತವೆ. ಎಲ್ಲ ಥರದ ವೆಹಿಕಲ್ಸ್ ಆಗಿರ್ಬೋದು, ಏನೇ ಒಂದು ವಿಡಿಯೋ ನೀಟಾಗಿ ವಿಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಕಳಿಸ್ಕೊಡಿ. ಇದು ashok leyland ಬಂದು ಟೂ ತೌಸಂಡ್ ಟ್ವೆಂಟಿ ಮಾಡಲ್ಲು, ಎರಡು ಸಾವಿರದ ಇಪ್ಪತ್ತರ ಮಾಡಲ್ ashok leyland dost L E vehicle, B S four diesel ಗಾಡಿ. Fresh F C and insurance fresh ಇದೆ ಅಂತ ಕಳಿಸಿದ್ದಾರೆ. ಟೈರ್ ಬಂದು ನಾಲ್ಕು ಟೈರು ಚೆನ್ನಾಗಿದೆ ಸರ್, ಐದನೇ ಟೈರ್ ಕೂಡ ಇದೆ. ಜಾಕ್ ಎಲ್ಲ ವೀಲ್ಸ್ ಸ್ಪಾನರ್ಸ್ ಎಲ್ಲ ಇದೆ ಅಂತ ಹೇಳಿದ್ದಾರೆ. ಇದು ಐದರಿಂದ ಐದೂವರೆಯಿಂದ ಆರು ಲೋನ್ ಆಗುತ್ತೆ ಸರ್ ಅಂತ ಕಳಿಸಿದ್ದಾರೆ ಅವರು. ಐದೂವರೆ ಲಕ್ಷದಿಂದ ಆರು ಲಕ್ಷ ಲೋನ್ ಆಗುತ್ತೆ ಸರ್, ಯಾರಾದರೂ ಬರಲಿ ಖಂಡಿತ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಶಿವಮೊಗ್ಗ ಲೊಕೇಶನ್ ಸಿಟಿಯಲ್ಲಿರೋದು ವೆಹಿಕಲ್ ಬಂದುಬಿಟ್ಟು. ಇವ್ರ ನಂಬರ್ ಬೇಕು ಅಂದರೆ ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ಮಾತಾಡಿ ನೀವು. ನೋಡಿ, ಇದು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ದಯವಿಟ್ಟು ಕಾಲ್ ಮಾಡಿ ಮಾತಾಡಿ.